ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಯಾಕೋ ನನಗೆ ಈ ಥರ ಲೆಟರ್ಸ್ ಎಲ್ಲ ಬರ್ತಾ ಇದೆ ರೋಹಿಣಿ, ಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸ್ವಾಮೀಜಿ ಹತ್ರ ಕೇಳಿದರೆ ನಮಗೊಂದು ಪರಿಹಾರ ಸಿಗ್ಬೋದು, ಹಾಗೆ ನಮಗೆ ಯಾರು ಲೆಟ್ರ್ ಕಳಿಸ್ತಿದ್ದಾರಂತ ಅವ್ರು ಹೇಳ್ಬೋದು, ಬಾ ಹೋಗೋಣ ಅಂತ ಹೇಳಿ ಹೇಳಿದಾಗ ಸರಿ ಮನೋಜ್ ಬನ್ನಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಮನೋಜ್ ಹೇಳ್ತಾನೆ, ಯಾವ್ದಾರ ಸ್ವಾಮೀಜಿ ಇದ್ದರೆ ನೋಡು, ಆ ಕಡೆ ಈ ಕಡೆ ನೋಡು ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಆ ಕಡೆ ಈ ಕಡೆ ನೋಡ್ತಾರೆ. ಅಲ್ಲಿ ಕಾವಿ ತೊಟ್ಕೊಂಡಿರೋ ಒಬ್ಬ ಸ್ವಾಮೀಜಿ ನಿಂತ್ಕೊಂಡಿರ್ತಾರೆ. ಅದನ್ನು ಮನೋಜ್ ಮಾತಾಡಿಸುವಾಗ ರೋಹಿಣಿ ನೋಡ್ತಾಳೆ, ಈ ಕಡೆ ದಿನೇಶ್ ಇದ್ದಂಗಿದ್ದಾನಲ್ಲ ಅಂತ ಹೇಳಿ ನೋಡಿದಾಗ ದಿನೇಶ್ ಆಗಿರ್ತಾನೆ. ದಿನೇಶ್ ಆ ಕಾವಿ ಹಾಕ್ಕೊಂಡು ಆ ಸ್ವಾಮೀಜಿ ಥರ ವೇಷ ಹಾಕ್ಕೊಂಡು ನಿಂತಿರ್ತಾನೆ. ಬಾ ರೋಹಿಣಿ, ಅಲ್ಲಿ ದೊಡ್ಡ ಸ್ವಾಮಿ ನಿಂತಿದ್ದಾರೆ, ಅಲ್ಲಿ ಮಾತಾಡ್ಸೋಣ ಬಾ, ಅಲ್ಲಿ ಕೇಳೋಣ ಅಂತ ಹೇಳಿದಾಗ, ಇಲ್ಲ ಮನೋಜ್ ನೀವು ಹೋಗಿ ನಾನು ಬರ್ತೀನಿ ಅಂತ ಹೇಳಿ ಕಳಿಸ್ತಾಳೆ. ಮನೋಜ್ ಬಂದ್ಬಿಟ್ಟು ಸ್ವಾಮೀಜಿಗೆ ಕೈ ಮುಗಿದು, ಸ್ವಾಮೀಜಿ ನನಗೆ ಈ ಥರ ಲೆಟ್ರ್ ಮೇಲೆ ಲೆಟ್ರ್ ಬರ್ತಾಯಿದೆ, ಯಾಕಂತ ಗೊತ್ತಿಲ್ಲ, ನನಗೆ ಈ ಥರ ಯಾರು ಕಳಿಸ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ, ಸ್ವಲ್ಪ ನೀವು ಹೇಳ್ತೀರಾ, ಅದಕ್ಕೆ ಪರಿಹಾರ ಕೊಡ್ತೀರಾ ಅಂತ ಹೇಳಿದಾಗ, ನನಗೆ ಗೊತ್ತು ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ದಿನೇಶ್ ಹೇಳ್ತಾನೆ. ದಿನೇಶ್ ಹೇಳಿದ ಮೇಲೆ ಮನೋಜ್ ಹೇಳ್ತಾನೆ, ಯಾರು ಕಳಿಸ್ತಾ ಇರೋದು ಸ್ವಾಮೀಜಿ, ಒಂದು ನಿಮಿಷ ಇರಿ ಅಂತ ಹೇಳಿ ಅವ್ನ ಮೊಬೈಲ್ ಜೋಬಿಂದ ತೆಗೆದು ಮೊಬೈಲ್ನ ತೆಗೆದು ಮನೋಜ್ ಫೋಟೋ ತೋರಿಸ್ತಾನೆ. ಅದು ಯಾರ್ದಂದರೆ ಸೂರ್ಯಂದು. ಸೂರ್ಯನ ಫೋಟೋ ನೋಡಿದ ತಕ್ಷಣ ದಿನೇಶ್ ಹೇಳ್ತಾನೆ, ಇವ್ನು ನನಗೆ ಒಂದ್ಸಲ ಹೊಡೆದಿದ್ದ ಅಲ್ವಾ, ಇವನಿಗಿದೆ ಅಂತ ಹೇಳಿ ದಿನೇಶ್ ಹೌದು ಇವನೇ ನಿನಗೆ ಲೆಟ್ರ್ ಕಳಿಸ್ತಾ ಇರೋದು ಅಂತ ಹೇಳಿ ಸ್ವಾಮೀಜಿ ಹೇಳಿದ ಥರ ಹೇಳ್ತಾನೆ. ಆಗ ಮನೋಜ್ಗೆ, ಅಲ್ಲ ಇವನು ಲೆಟ್ರ್ ಮನೆಯಲ್ಲೇ ಇದ್ದು ನನಗೆ ಲೆಟ್ರ್ ಕಳಿಸ್ತಾ ಇದ್ದಾನ, ಇವನಿಗಿದೆ ಅಂತ ಹೇಳಿ ಹೇಳಿದಾಗ ರೋಹಿಣಿ ಮುಖ ನೋಡಿಕೊಂಡು ಈ ಕಡೆ ದಿನೇಶ್ ಹೇಳ್ತಾನೆ, ನಿಮಗೆ ಶತ್ರುಗಳು ಜಾಸ್ತಿ, ಆದರೆ ನೀವು ನಾವು ಹೇಳೋ ಥರ ಮಾತು ಕೇಳಿದರೆ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತ ರೋಹಿಣಿ ಮುಖ ನೋಡ್ಕೊಂಡು ಹೇಳಿದಾಗ, ಬಾ ಮನೋಜ್ ಫಸ್ಟ್ ಹೋಗೋಣ ಮನೆಗೆ ಅಂತ ಹೇಳಿ ರೋಹಿಣಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಮನೇಲಿ ಕೂತ್ಕೊಂಡಾಗ ಈ ಕಡೆ ಶಾಂತಿ ಬರ್ತಾಳೆ. ಏನೋ ಮನೋಜ ಇಷ್ಟು ಬೇಗ ಬಂದಿದ್ಯಾ ಅಂತ ಹೇಳಿದಾಗ, ಇಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ನನಗೆ ಲೆಟ್ರ್ ಯಾರು ಕಳಿಸ್ತಾ ಇದ್ದು ಗೊತ್ತಮ್ಮ, ಯಾರು ಅಲ್ಲ ಈ ಸೂರ್ಯನೇ ಅಂತ ಹೇಳಿದಾಗ, ಏನೋ ಹೇಳ್ತಾ ಇದೀಯಾ ನೀನು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಹೌದಮ್ಮ, ಇಷ್ಟು ದಿನ ನಾನು ಬೇರೆ ಯಾರೋ ನನಗೆ ಲೆಟ್ರ್ ಕಳಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ, ಈಗ ನಮಗೆ ಲೆಟ್ರ್ ಕಳಿಸ್ತಾ ಇರೋದು ಬೇರೆ ಯಾರೂ ಇಲ್ಲಮ್ಮ, ಹೆದರ್ಸ್ತಾ ಇರೋದು ಈ ಸೂರ್ಯನೇ. ಯಾಕಂದರೆ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಈ ಹೊಟ್ಟೆ ಕಿಚ್ಚಿಂದ ಇವನು ಬಿಸ್ನೆಸ್ ಮಾಡಬಾರ್ದು ಅಂತ ಹೇಳಿ ಈ ಥರ ನನಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡಿ ನೀವೇನು ಹಿಂದೆ ಮುಂದೆ ಗೊತ್ತಿಲ್ದಂಗೆ ಮಾತಾಡಬೇಡಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿ ಸೂರ್ಯನಿಗೋಸ್ಕರ ಕಾಯ್ತಾ ಕೂತಿರ್ತಾನೆ ಮನೋಜ್. ಕಾಯ್ತಾ ಕೂತಿರುವಾಗ ಈ ಥರ ಕಾಯ್ತಾ ಕೂತ್ರೆ ಅವನೆಲ್ಲಿ ಬರ್ತಾನೆ, ಅವನಿಗೆ ಫೋನ್ ಮಾಡಿ ನೀನು ಹೇಳು ಅಂತ ಹೇಳಿ ಈ ಕಡೆ ಶಾಂತಿ ಹೇಳಿದಾಗ, ಶಾಂತಿ ಹೇಳಿದ ಮಾತಿಗೆ ಮನೋಜ್ ಫೋನ್ ತೊಗೊಂಡು ಮಾತಾಡೋಕ್ಕಂತ ಹೋದಾಗ ಈ ಕಡೆ ಮೀನಾ ನಿಲ್ಲಿಸ್ತಾಳೆ.
ಅಲ್ಲ, ನೀವು ಫೋನ್ ಮಾಡೋಕ್ಕೆ ಹೋಗಬೇಡಿ, ಫೋನ್ ಮಾಡಿದರೆ ಅವರು ಮತ್ತೆ ಫೋನಲ್ಲೇ ಜಾಸ್ತಿ ಕೋಪ ಮಾಡಿಕೊಂಡು ಬಂದು ಹೊಡೆದ್ರು ಹೊಡ್ಬೋದು, ಹೇಳೋಕ್ಕಾಗಲ್ಲ. ನೀವು ತಾಳ್ಮೆಯಿಂದ ಸ್ವಲ್ಪ ಹೇಳಿ, ನಾನು ಹೇಳ್ತೀನಿ ಅವರಿಗೆ ಏನಂತ ಹೇಳಿ ಅಂತ ಹೇಳುವಾಗ ಈ ಕಡೆ ಶಾಂತಿ ಹೇಳ್ತಾಳೆ, ನೀನು ನಿನ್ನ ಗಂಡ ಮನೆ ಬಿಟ್ಟು ಹೋಗ್ರಿ, ಇನ್ನೇ ಅವ್ನು ನನಗೆ ಗೊತ್ತು ಅವನೇ ಮಾಡಿರ್ತಾನಂತ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾವ್ಯಾಕೆ ಹೋಗಬೇಕು ಅತ್ತೆ, ನಮಗೂ ಇಲ್ಲಿ ನಮಗೂ ಇರೋಕ್ಕೆ ಅಧಿಕಾರ ಇದೆ ತಾನೇ, ಅವ್ರು ನಿಮ್ಮ ಮಗ ತಾನೇ ಅಂತ ಹೇಳಿ ಹೇಳಿದಾಗ ಎಷ್ಟು ಕೊಬ್ಬಿದೆ ಇವಳಿಗೆ, ಹೆಂಗೆ ಮಾತಾಡ್ತಾಳೆ, ನನ್ನ ಮನೆಗೆ ಇದ್ಬಿಟ್ಟು ನನಗೆ ಎಷ್ಟು ಮಾತಾಡ್ತಾಳೆ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಲೇ ಶಾಂತಿ ಸುಮ್ಮನೆ ಇರೇ, ಏನಕ್ಕೆ ಬಾಯಿಗೆ ಬಂದಾಗ ಮಾತಾಡ್ತೀಯಾ, ಇನ್ನೂ ಸೂರ್ಯ ಬಂದಿಲ್ಲ, ಸೂರ್ಯ ಬಂದಮೇಲೆ ಏನಂತ ಗೊತ್ತಾಗುತ್ತೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಮನೋಜ್ ಸೆಕ್ಯೂರಿಟಿನ ಅಂದರೆ ಬಾಡಿಗಾರ್ಡ್ನ ಕರ್ಕೊಂಬಂದು ಮನೇಲಿ ಕೂತ್ಕೊಂಡು ಅವ್ನು ಬರಲಿ ಇವತ್ತು ಮಾಡ್ತೀನಿ, ಇವತ್ತು ಕೈ ಕಾಲು ಮುರಿಸ್ತೀನಿ ನಮ್ಮ ಬಾಡಿಗಾರ್ಡ್ ಕಡೆಯಿಂದ ಅಂತ ಹೇಳಿ ಹೇಳ್ತಾನೆ. ಅದೇ ಟೈಮಲ್ಲಿ ಸೂರ್ಯ ಬಂದ್ಬಿಟ್ಟು ಏನೋ ನಿಂದು ಅಂತ ಹೇಳಿ ಹೇಳಿದಾಗ ಸೂರ್ಯ ಮನೆಗೆ ಬಂದ ತಕ್ಷಣ ಮನೋಜ್ಗೆ ಎಗ್ಗ ಮುಗ್ಗ ಹೊಡಿಯೋಕ್ಕಂತ ಹೋಗ್ತಾನೆ. ಅವನು ಓಡಾಡಿ ಓಡಾಡಿ ಅವ್ರ ಅಮ್ಮನ ಹಿಂದೆ, ಶಾಂತಿ ಹಿಂದೆ, ರೋಹಿಣಿ ಹಿಂದೆ ಬಚ್ಚಿಕೊಂಡಾಗ ಮುಂದೆ ಸೂರ್ಯ ಅವರೇ ಸುಮ್ಮನೆ ಇರ್ರಿ, ಯಾಕೆ ಹೊಡಿತಿದ್ದೀರಾ ಅಂದಾಗ ನಿನಗಿದು ಸಂಬಂಧ ಇಲ್ಲ, ನೀವು ಸರಿಯಮ್ಮ ಅಂತ ಹೇಳಿ ಈ ಕಡೆ ರೋಹಿಣಿಗೆ ತಳ್ತಾನೆ. ಮೀನಾ ಎಷ್ಟೇ ತಡೆದ್ರು ಕೂಡ ರೀ ಸುಮ್ಮನೆ ಇರ್ರಿ ಅಂತ ಎಷ್ಟೇ ತಡೆದ್ರು ಕೂಡ ತಡೆಯಲ್ಲ. ಈ ಕಡೆ ಮನೋಜ್ಗೆ ಹೊಡಿಯೋಕ್ಕಂತ ಹೋಗ್ತಾನೆ. ರಂಗನಾಥ್ ಅವ್ರಿಗೆ ಕೋಪ ಬಂದು ನಿಲ್ಲಿಸ್ತೀರಾ ಇಬ್ಬರು ಅಂತ ಹೇಳಿ ಹೇಳಿದಾಗ, ನೋಡಪ್ಪ ನಾನು ಲೆಟ್ರ್ ಬರೆದು ನೀವು ಭಯ ಪಡಿಸ್ತಾ ಇದ್ದೀನಂತೆ ನೋಡಿ ಅಂತ ಹೇಳಿದಾಗ, ಹೌದು ಕಣೋ ನೀನೇ ಭಯ ಪಡಿಸ್ತಾ ಇರೋದು, ನೀನು ನನ್ನ ಕಂಡ್ರೆ ನಾನು ಮೊದಲೇ ಆಗಲ್ಲ, ಹಾಗಾಗಿ ನೀನು ಭಯ ಪಡಿಸ್ತೀಯ ಅಂತ ಹೇಳಿದಾಗ, ನೋಡೋ ನಾನು ಭಯ ಪಡಿಸೋದೇನು ಇಲ್ಲ, ಡೈರೆಕ್ಟಾಗಿ ಹೊಡಿತೀನಿ ನಾನು, ನನ್ನ ಮನಸ್ಸಲ್ಲಿ ಏನೂ ಇರಲ್ಲ, ಡೈರೆಕ್ಟಾಗಿ ನಾನು ಮಾತಾಡೋದು ಅಂತ ಹೇಳಿದಾಗ ಈ ಕಡೆ ಮನೋಜ್ ಹೇಳ್ತಾನೆ, ಅಲ್ಲ ಕಣೋ ನೀನು ಮೊಟ್ಟೆ ಎಲ್ಲ ತಿನ್ನಿಸಿ ಕೋಳಿ ಎಲ್ಲ ತಿನ್ನಿಸಿ ಸುಮ್ಮನೆ ನಾನು ಸಾಕಿರೋದು, ಅವನಿಗೆ ಹೊಡಿಯೋಕ್ಕಾಗಲ್ವ ನೀನು ಅಂತ ಹೇಳಿ ಈ ಕಡೆ ಬಾಡಿಗಾರ್ಡಿಗೆ ಹೇಳಿದಾಗ ಬಾಡಿಗಾರ್ಡ್ ಹೇಳ್ತಾರೆ, ಸರ್ ಇದು ನಿಮ್ಮ ಫ್ಯಾಮಿಲಿ ಮ್ಯಾಟ್ರು, ನೀವು ಹೇಳೋವರೆಗೂ ನಾನು ಹೇಗೆ ಬರೋಕ್ಕಾಗತ್ತೆ ಅಂತ ಹೇಳಿದಾಗ, ಹೌದಾ ಈಗ ನಾನು ಹೇಳ್ತಾ ಇದ್ದೀನಿ ಅವನಿಗೆ ಕೈ ಕಾಲು ಮುರಿ ಅಂತ ಹೇಳಿ ಹೇಳಿದಾಗ, ಹೌದಾ ಅಂತ ಹೇಳಿ ನನಗೆ ಕೈ ಕಾಲು ಮುರಿಸ್ತೀಯ ನೀನು ಅಂತ ಹೇಳಿ ಈ ಕಡೆ ಮನೋಜನ್ಗೆ ಹೊಡಿಯೋಕ್ಕಂತ ಹೋಗ್ತಾನೆ ಸೂರ್ಯ. ಅದೇ ಟೈಮಲ್ಲಿ ಬಾಡಿಗಾರ್ಡ್ ಅಡ್ಡ ನಿಂತ್ಕೊಳ್ತಾನೆ. ಅಡ್ಡ ನಿಂತ್ಕೊಂಡಾಗ ಮನೋಜ್ ಹೇಳ್ತಾನೆ, ನೀನು ಈ ಥರ ಎಲ್ಲ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಾನು ಬಾಡಿಗಾರ್ಡ್ ಜೊತೆನೇ ಬಂದಿರೋದು ಅಂತ ಹೇಳಿ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಈ ಬಾಡಿಗಾರ್ಡ್ 15ರಿಂದ 20 ಜನಕ್ಕೆ ಹೊಡೆದು ಬಿಸಾಕ್ತಾನೆ ಗೊತ್ತಾ ಅಂತ ಹೇಳಿ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ನೀನು ಇವನಿಗೆ ಹೊಡೆದು ನನಗೆ ಮುಟ್ಟು ಬಾ ನೋಡೋಣ ಅಂತ ಹೇಳಿ ಹೇಳ್ತಾನೆ. ಆ ಬಾಡಿಗಾರ್ಡ್ ಇರೋ ನೋಡಿ ಭಯಪಟ್ಟು ಮೀನಾ ಹೇಳ್ತಾಳೆ, ರೀ ಈ ಕಡೆ ಬಂದ್ಬಿಡ್ರಿ, ನೋಡೋಕೆ ಅವ್ರು ಆ ಥರ ಇದ್ದಾರೆ, ಹೊಡೆದ್ಗಿಡಿದ್ರೆ ಕಷ್ಟ ಅಂತ ಹೇಳಿ ಹೇಳಿದಾಗ ಸೂರ್ಯ ನೋಡ್ತಾ ಇರ್ತಾನೆ. ಸೂರ್ಯ ಹೇಳ್ತಾನೆ, ಇರು ಮೀನಾ, ಏಯ್ ಸರಿಯೋ ಆ ಕಡೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಬಾಡಿಗಾರ್ಡ್ ಸರಿಯಲ್ಲ. ಬಾಡಿಗಾರ್ಡ್ ಹೇಳ್ತಾನೆ, ನನ್ನ ಮುಂದೆನೇ ನಮ್ಮ ಬಾಸ್ಗೆ ಹೊಡಿತೀಯಾ, ನಾನು ಹೊಡಿಯೋಕ್ಕೆ ಯಾವತ್ತೂ ಬಿಡಲ್ಲ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಏನೋ ಇದು ಮನೋಜ, ಏನೋ ಮಾಡ್ತಾ ಇದೆಯಾ ಮನೇಲೆಲ್ಲ ರಾದಂತಗಳು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ರವಿ ಹೇಳ್ತಾನೆ, ಇದು ನಮ್ಮ ಫ್ಯಾಮಿಲಿ ವಿಚಾರ, ನೀನು ಯಾಕೆ ಅವರಿಗೆಲ್ಲ ಕರ್ಕೊಂಬಂದಿದ್ಯಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಕಣೋ ಫ್ಯಾಮಿಲಿ ವಿಚಾರ, ಆದರೆ ನನಗೆ ಲೆಟ್ರೆಲ್ಲ ಬರೆದು ನನಗೆ ಎಷ್ಟು ಭಯ ಪಡಿಸಿದಾನೆ ಗೊತ್ತಾ, ಇವ್ನಿಗೆ ನಾನು ಸುಮ್ಮನೆ ಬಿಡಬೇಕಾ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಆ ಥರ ಹೇಳಿದ ತಕ್ಷಣ ಈ ಕಡೆ ಮನೋಜ್ಗೆ ಹೊಡೆಯೋಕ್ಕೆ ಸೂರ್ಯ ಹೋಗ್ತಾನೆ. ಆಗ ಸೆಂಟ್ರಲ್ ನಿಂತಿರೋ ಇದು ಬಾಡಿಗಾರ್ಡ್ ಅಡ್ಡ ನಿಂತ್ಕೋತಾನೆ. ಮನೋಜ್ಗೆ ಬಾಡಿಗಾರ್ಡ್ ಹೊಡೆಯೋಕೆ ಹೋದಾಗ ಸೂರ್ಯ ಹೊಡೆಯೋಕೆ ಹೋದಾಗ ಬಾಡಿಗಾರ್ಡ್ ಸೂರ್ಯನಿಗೆ ಅಡ್ಡ ತಳ್ತಾನೆ. ತಳ್ಳಿದಾಗ ನೀನು ನನ್ನ ಬಾಸ್ಗೆ ಹೊಡಿಯೋಕೆ ಹೋಗ್ತೀಯಾ ಅಂತ ಹೇಳಿದಾಗ, ಫಸ್ಟು ನಿನ್ನ ಕೈ ತೆಗಿ ನನ್ನ ಮೇಲಿಂದ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯನಿಗೆ ಕೋಪ ಬಂದು ಆ ಬಾಡಿಗಾರ್ಡ್ಗೂ ಮತ್ತು ಮನೋಜ್ಗೂ ಇಬ್ರಿಗೂ ಸೇರಿಸಿ ಹೊಡಿತಾನೆ. ಬಾಡಿಗಾರ್ಡ್ ಅಲ್ಲಿ ಬಿದ್ದಿರ್ತಾನೆ. ಬಿದ್ದಿರೋದು ನೋಡಿ ಎಲ್ಲರೂ ಕೂಡ ಒಂದ್ಸಲ ಶಾಕ್ ಆಗಿ ನೋಡಿಬಿಟ್ಟು ಆಮೇಲೆ ನಗ್ತಾ ಇರ್ತಾರೆ. ಎಲ್ಲರೂ ಆ ಬಾಡಿಗಾರ್ಡ್ನ ನೋಡಿ ನಗ್ತಾ ಇರ್ತಾರೆ. ಯಾಕಂದರೆ ಅವ್ನು ಚಿಕ್ಕ ಮಗು ಥರ ನನಗೆ ಹೊಡೆದ್ಬಿಟ್ರಲ್ಲ ಅಂತ ಹೇಳುವಾಗ ಮನೋಜ್ ಹೋಗ್ಬಿಟ್ಟು, ಏ ಎದ್ದೇಳೋ ಮೇಲೆ ಎದ್ದೇಳೋ, ನಿನಗೆಲ್ಲ ಕೋಳಿ ಮೊಟ್ಟೆ ಎಲ್ಲ ತಿನ್ನಿಸಿ ನಾನು ವೇಸ್ಟ್ ಮಾಡಿದೆ, ಅಲ್ಲ ಚಿಕ್ಕ ಮಗು ಥರ ಅಳ್ತಿದ್ಯಲ್ಲ ಅಷ್ಟು ಗೊತ್ತಾಗಲ್ಲ, ನಡಿ ಇಲ್ಲಿಂದ ಅಂತ ಹೇಳಿದಾಗ, ಸರ್ ನಾಳೆ ಎಷ್ಟು ಗಂಟೆ ಬರಬೇಕು ಸರ್ ಅಂತ ಹೇಳಿ ಹೇಳಿದಾಗ, ಏನು ಬರೋದು ಬೇಡ, ನೀನೇನಾದ್ರು ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಸಾಯ್ಸೋಕ್ಬಿಡ್ತೀನಿ ನಿನಗೆ, ಈಗ ಹೋಗೋ ಇಲ್ಲಿಂದ, ಇವನಿಗೆ ನಂಬಿ ನಾನು ಇಲ್ಲಿ ಬಂದೆ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಮನೋಜ್ ಒಳಗಡೆ ಬಂದಮೇಲೆ ಸೂರ್ಯಂಗೆ ಹೇಳ್ತಾನೆ, ಅಲ್ಲ ಕಣೋ ನೀನೇ ತಾನೇ ನನ್ನ ಲೆಟ್ರ್ ಬರೆದಿದ್ದು ಅಂತ ಹೇಳಿದಾಗ, ಅಲ್ಲ ಕಣೋ ನನಗೆ ಬೇರೆ ಬೇರೆ ಕೆಲಸನೇ ಇಲ್ವಾ, ನೀನು ಲೆಟ್ರ್ ಬರೆಯೋದೇನಾ, ಯಾರು ಹೇಳಿದ್ದು ನಿನಗೆ ಅಂತ ಹೇಳಿದಾಗ ಮನೋಜ್ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸಾರಿ ಸೂರ್ಯ ಹೇಳಿದಾಗ ಮನೋಜ್ ಹೇಳ್ತಾನೆ, ನೀನು ಯಾರಿಗೆ ಕೈಯಲ್ಲಿ ಕೊಟ್ಟಿದ್ದೆ ಅವರೇ ಹೇಳಿದ್ದು ನನಗೆ ಅಂತ ಹೇಳಿದಾಗ, ನನಗೇನು ಬೇರೆ ಕೆಲಸನೇ ಇಲ್ವಾ, ಈಗ ನಿನಗೆ ಹೊಡೆದ ಅಂದರೆ ಹೆಂಗಿರುತ್ತೆ ಗೊತ್ತಾ ಅಂತ ಹೊಡಿಯೋಕ್ಕಂತ ಹೋದಾಗ ರೋಹಿಣಿ ಹಿಂದೆ ಹೋಗ್ಬಿಡ್ತಾನೆ ಮನೋಜ್. ರಂಗನಾಥ್ ಅವ್ರು ಹೇಳ್ತಾರೆ, ಸುಮ್ಮನೆ ಇರು ಸೂರ್ಯ ಅಂತ ಹೇಳಿ ಈ ಕಡೆ ಸಮಾಧಾನ ಮಾಡ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೋ ಆ ಥರ ಹೇಳಿದ ತಕ್ಷಣ ಹೊಡೆದು ಹೊಡಿಯೋಕ್ಕಂತ ಹೋಗೋದಾ ಅಂತ ಹೇಳಿದಾಗ, ಇನ್ನೇನಪ್ಪ ಮತ್ತೆ ನನಗೆ ಮಾಡೋದು ಕೆಲಸ ಬೇಜಾನಿದ್ದಾವೆ, ನಾನು ಹೋದರೆ ನಾನು ಟ್ರಿಪ್ಪಿಗೆ ಹೋದರೆ ನಾನು ನೈಟೇ ಬರೋದು, ಇವನಿಗೆ ಲೆಟ್ರ್ ನಾನು ಬರೆದು ಕೊಡಲಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿ ಹೇಳ್ತಾಳೆ, ನನಗೆ ಯಾಕೋ ನಿನ್ನ ಮೇಲೆ ಡೌಟು ಕಣೋ, ನನ್ನ ಮನೋಜನ್ ನೋಡಿದ್ರೆ ನಿನಗೆ ಆಗೋದೇ ಇಲ್ಲ, ಅವನು ಈಗ ಬಿಸ್ನೆಸ್ ಮಾಡ್ತಾ ಇದ್ದಾನಲ್ಲ ಅದಕ್ಕೆ ಹೊಟ್ಟೆ ಊರಿಂದ ನೀನು ಭಯಪಡಿಸ್ಬೇಕು ಅಂತ ಆ ಥರ ಮಾಡಿರ್ಬೋದಲ್ಲ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ನಾನು ಆ ಶಾಪ್ ಮಾಡಿದ್ದೀನಿ ಅಂತ ಹೊಟ್ಟೆ ಊರಿಂದ ಮಾತು ಮಾಡಿರ್ಬೋದು ಈ ಥರ ಅಂತ ಹೇಳಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ ಆ ಶಾಪ್ ತೋರಿಸಿದ್ದೆ ನಾನು ಯಾಕೆ ಹೊಟ್ಟೆ ಕಿಚ್ಚಿಂದ ಇದು ಮಾಡಲಿ, ಅಲ್ಲಮ್ಮ ಪೌಡ್ರಮ್ಮ ನೀನಾದರೂ ಹೇಳು ಏನಾಯ್ತು ಅಲ್ಲಿ ನಡೆದಿದ್ದಾದರೂ ಏನು ಹೇಳು ಅಂತ ಹೇಳಿದಾಗ ಅಲ್ಲಿ ನಡೆದಿರೋ ವಿಷಯ ಎಲ್ಲ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ ನೀನು ಅವ್ನು ಹೇಳೋಕ್ಕಿಂತ ಮುಂಚೆನೇ ಫೋಟೋ ತೋರಿಸಿದ್ರೆ ಇನ್ನೇನಾಗುತ್ತೆ, ನೀನು ಆವಾಗಲೇ ಡೈರೆಕ್ಟಾಗಿ ನನಗೆ ಫೋನ್ ಮಾಡಿದ್ದಿದ್ರೆ ನಾನು ಅಲ್ಲಿ ಬಂದು ನಾಲ್ಕು ಕೊಟ್ಟು ಅವ್ನ ಕೈಯಿಂದ ಬಾಯಿ ಬಿಡಿಸ್ತಾ ಇದ್ದೆ ನಾನು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಇಲ್ಲಿ ಯಾಕೆ ಜಗಳ ಆಡೋದು, ಈಗ ಯಾವ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವ್ರು ಬಂದರು ಆ ದೇವಸ್ಥಾನಕ್ಕೆ ಹೋಗಿ ಆ ಸ್ವಾಮೀಜಿ ಯಾರು ಏನು ಅಂತ ಕಂಡಿಡ್ದು ನೀವು ಬಾಯಿ ಬಿಡಿಸ್ಬೋದಲ್ಲ ಅಂತ ಮೀನಾ ಹೇಳಿದಾಗ, ಸರಿ ನೀನು ಹೇಳಿದ್ದೆ ಕರೆಕ್ಟು ಅಂತ ತಕ್ಷಣ ರೋಹಿಣಿ ಶಾಕಾಗಿ ನಿಂತ್ಕೊಂಡಿರ್ತಾಳೆ. ಶಾಕಾಗಿ ನಿಂತ್ಕೊಂಡಿದ ತಕ್ಷಣ ಶಾಂತಿ ಹೇಳ್ತಾಳೆ, ಅಲ್ಲ ನನಗೆ ಯಾಕೋ ಇವನ ಮೇಲೆ ಡೌಟು ಅಂತ ಹೇಳಿದಾಗ, ಅಲ್ಲ ಅತ್ತೆ ಇಷ್ಟ ಅವ್ರು ಅಲ್ಲ ಅಲ್ಲ ಅಂತ ಹೇಳ್ತಾ ಇದ್ದಾರೆ ತಾನೇ, ಮತ್ತೆ ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಬಿಡು ಮೀನಾ, ಇವರೇನು ನಾನು ಸರಿ ತಪ್ಪು ಅಂತ ಅವ್ರಿಗೇನು ಹೇಳಿದ್ರು ಯೂಸ್ ಇಲ್ಲ, ಈ ಕಡೆ ಮನೋಜ್ಗೂ ಏನು ಹೇಳಿದ್ರು ಯೂಸ್ ಇಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಮನೋಜ್ ಈಗ ಅವರು ಸೂರ್ಯ ಹೇಳ್ತಾ ಇಲ್ವಾ ಅವನು ಕೊಟ್ಟಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಿದ್ರೆ ನನಗೆ ಯಾರಪ್ಪ ಲೆಟ್ರ್ ಕೊಟ್ಟಿದ್ದು ಅಂತ ಹೇಳಿ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಹಾಗಿದ್ರೆ ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಹೇಳಿ ಅಂತ ಹೇಳಿ ಅಡ್ರೆಸ್ ಕೇಳ್ತಾನೆ. ರವಿ ಹೇಳ್ತಾನೆ, ಯಾರಾದರೂ ದುಡ್ಡಿಗೋಸ್ಕರ ಮಾಡಿರ್ಬೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾವ ದುಡ್ಡಿಗೋಸ್ಕರ ಯಾರು ಮಾಡಿರಲ್ಲ, ಬೇರೆ ಏನಾದರೂ ಪ್ಲ್ಯಾನ್ ಇರ್ಬೋದು ಆ ಥರ, ಅದಕ್ಕೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಶ್ರುತಿ ಹೇಳ್ತಾಳೆ, ಹೌದು ನಾನು ನಾವೆಲ್ ಓದಿದ್ದೆ, ಅದರಲ್ಲಿ ಏನಂತ ಇತ್ತಂದರೆ, ಯಾವ್ದಾದ್ರು ಹಳೆ ತಪ್ಪು ಮಾಡಿದಿದ್ರೆ ಅವ್ರಿಗೆ ಗೊತ್ತಿರೋರು ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೋಸ್ಕರ ಈ ಥರ ಮಾಡಿರ್ತಾರೆ ಅಂತ ಹೇಳಿದಾಗ ಈ ಕಡೆ ಶಾಕ್ ಆಗಿ ನಿಂತಿರ್ತಾಳೆ ರೋಹಿಣಿ. ಆಗ ಸೂರ್ಯ ಹೇಳ್ತಾನೆ, ಹೌದು ಹೌದು, ಮಾಡಿದರೆ ಇವನು ಮಾಡಿರ್ಬೋದಿಲ್ಲ ಅಂದರೆ ಅವ್ನ ಜೊತೆಗಿರೋರು ಮಾಡಿರ್ಬೋದು ಅಂತ ಹೇಳಿದಾಗ, ನಾನೇನೋ ಮಾಡಿದ್ದೀನಿ, ನಾನೇನು ಮಾಡಿಲ್ಲ ಅಂತ ಮನೋಜ್ ಹೇಳಿದಾಗ, ನಾನು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ, ಹೌದಾ ಕಂಪ್ಲೇಂಟ್ ಕೊಡು ನಡಿ ನಾನು ಬರ್ತೀನಿ ಅಂತ ಹೇಳಿದಾಗ ರೋಹಿಣಿ ಸಡನ್ನಾಗಿ ಬೇಡ ಬೇಡ, ನಾನು ಏನಕ್ಕೆ ಸ್ಟೇಷನು ಅದು ಇದು ಅಂತ ಹೇಳಿ ಹೇಳ್ತೀರಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅಲ್ಲ ರೋಹಿಣಿ, ಅಲ್ಲಿ ಲೆಟ್ರ್ ಬರ್ತಾ ಇರೋದು ಸರಿನೇ, ಅದು ಕರೆಕ್ಟಾಗಿ ಬರ್ತಾ ಇರೋದು ನಿಜಾನೇ ತಾನೇ, ಅದ್ರಲ್ಲಿ ಕಂಪ್ಲೇಂಟ್ ಕೊಡೋದ್ರಲ್ಲಿ ಏನಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ಹೇಳಿದೆ ಮನೋಜ್ಗೆ ನಾನ್ಸೆನ್ಸ್ ಮಾಡ್ತಾರೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಹಾಗೆ ನಮ್ಮ ಪಾರ್ಲರ್ಗೂ ಕೂಡ ಈ ಥರ ರೋಲ್ ಕಾಲ್ ಮಾಡೋಕ್ಕೆ ಬರ್ತಾರೆ, ನಾವೇನಾದರೂ ಅವಾಜ್ ಹಾಕಿದ್ರೆ ಅವ್ರು ಹೊರಟೋಗ್ತಾರೆ ಹಾಗಂತ ನಾನು ಹೇಳಿದೆ, ಆದರೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದಾಗ ಇವರು ಈ ಥರ ಸೀರಿಯಸ್ ಆಗಿ ಮ್ಯಾಟ್ರ್ ತೊಗೊಂಡು ಬಂದು ಇಲ್ಲಿ ಮನೇಲಿ ಹೇಳಿದ್ದಾರೆ, ನಾನೇನು ಮಾಡಲಿ ಅಂತ ಹೇಳಿ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಈಗ ರೋಹಿಣಿ ಹೇಳ್ತಾ ಇರೋದು ಕರೆಕ್ಟೇ, ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಹೋಗಿ ಅಂತ ಹೇಳಿದಾಗ ಈ ಕಡೆ ಅಂದರೆ ಸೂರ್ಯ ಈ ಕಡೆ ಬಂದು ಯೋಚನೆ ಮಾಡ್ತಾ ಇರುವಾಗ ಮೀನಾ ಕೇಳ್ತಾರೆ, ಏನು ರೀ ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ, ಇಲ್ಲ ನನಗೆ ಪಾರ್ಲರ್ ಅಮ್ಮನ ಮೇಲೆ ಯಾಕೋ ಡೌಟ್ ಹೊಡಿತಾ ಇದೆ, ಅವರು ಇಷ್ಟೆಲ್ಲ ನನಗೆ ಕಂಟ್ರೋಲ್ ಮಾಡಿ ನಿಲ್ಲಿಸ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ನನಗೆ ಡೌಟ್ ಹೊಡಿತಾ ಇದೆ, ನಾನು ಕಂಡು ಹಿಡಿದೇ ಹಿಡಿತೀನಿ, ಅವ್ನು ಯಾರು ಲೆಟ್ರ್ ಕೊಡೋಕೆ ಇದು ಮಾಡಿದ್ನೋ ಅವ್ನು ನಾನು ನೋಡಿ ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿದಾಗ ಅದನ್ನು ರೋಹಿಣಿ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು ಈ ಕಡೆ ಇನ್ನೊಂದು ಕಡೆ ಊಟಕ್ಕೆಲ್ಲ ಕೂತಿರುವಾಗ ನಾನು ಕಂಡು ಹಿಡ್ದಿದ್ದೀನಿ, ಅದು ಯಾರಂತ ನನಗೆ ಗೊತ್ತಾಯಿತು ಅಂತ ಹೇಳಿ ಹೇಳಿದಾಗ ಊಟ ಮಾಡೋದು ನಿಲ್ಲಿಸ್ತಾಳೆ ರೋಹಿಣಿ. ನೋಡೋಣ, ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ, ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.